ಓಂ ನಮಃ ಶಿವಾಯ. ವೀಕ್ಷಕರೇ, ದಸರಾ ಹಬ್ಬದ ವಿಶೇಷ ಶುಭಾಶಯಗಳು. ನಮ್ಮ Jyotishya JaiHo YouTube ಚಾನೆಲ್ಗೆ ಸ್ವಾಗತ. ನಿಮ್ಮ ಅಭಿಮಾನಕ್ಕೆ ಧನ್ಯವಾದಗಳು. ಸೌಂದರ್ಯ ಲಹರಿಯ ಮಂತ್ರಗಳ ವಿಶೇಷತೆಯನ್ನ, ವಿವರಣೆಯನ್ನ ನೀಡ್ತಾ ಇದ್ದೇವೆ. ಇವತ್ತಿನ ವಿಶೇಷ ಮಂತ್ರ ಅಂದ್ರೆ ನೋಡಿ, ಐದು, ಕೆಲವು ಪುಸ್ತಕದಲ್ಲಿ ಐದನೇ ಮಂತ್ರ ಇರುತ್ತೆ, ಕೆಲವು ಪುಸ್ತಕದಲ್ಲಿ ಆರನೇ ಮಂತ್ರ ಇರುತ್ತೆ. ಓಂ ಹರಿಸ್ತ್ವಾಂ ಆರಾಧ್ಯಾಂ ಅಂತ ಹೀಗಿರುತ್ತೆ ಮಂತ್ರ. ಓಂ ಹರಿಸ್ತ್ವಾಂ ಆರಾಧ್ಯಾಂ ಅಂತ. ಈ ಮಂತ್ರದ ವಿಶೇಷತೆ ಏನಪ್ಪಾ ಅಂದ್ರೆ ನೋಡಿ, ಸಾಕಷ್ಟು ಜನ ನನ್ನ ಮೊಬೈಲ್ ನಂಬರ್ಗೆ ಕರೆ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಏನು ಮಂತ್ರವನ್ನು ಬಿಟ್ಟಿದ್ದೇವೆ, ಆ ಫೋನ್ ನಂಬರ್ ಬಿಟ್ಟಿದ್ದೇವೆ, ಆ ಫೋನ್ ನಂಬರಿಗೆ ಕರೆ ಮಾಡಿದ್ರಿ. ಸಾಕಷ್ಟು ಜನ, ಕೆಲವು ಹೆಣ್ಮಕ್ಳು ಹತ್ಗಂತ ಫೋನ್ ಮಾಡಿದ್ರು, ತಮ್ಮ ಗಂಡ ತಮ್ಮನನ್ನು ಪ್ರೀತಿಸ್ತಾ ಇಲ್ಲ, ಅಷ್ಟೇ ಅಲ್ಲ ತಮ್ಮನ್ನು ಬಿಟ್ಟು ದೂರ ಇದ್ದಾರೆ, ಬೇರೆ ಮನೆ ಮಾಡ್ಕೊಂಡಿದ್ದಾರೆ, ಹೀಗೆಲ್ಲ ಹೇಳಿದ್ರು. ಸಾಕಷ್ಟು ನೋವುಗಳನ್ನು ತೋಡ್ಕೊಂಡ್ರು. ಆ ಎಲ್ಲ ಮಹಿಳೆಯರಿಗೆ, ಆ ಎಲ್ಲ ಹೆಣ್ಮಕ್ಳಿಗೆ ನಾನು ಹೇಳೋದು ಒಂದೇ ಮಂತ್ರ ನೋಡಿ. ಸೌಂದರ್ಯ ಲಹರಿಯಲ್ಲಿ ಐದನೇ ಮಂತ್ರ ಇರುತ್ತೆ, ಅಥವಾ ಕೆಲವು ಪುಸ್ತಕದಲ್ಲಿ ಆರನೇ ಮಂತ್ರ ಇರುತ್ತೆ. ಹರಿಸ್ತ್ವಾಂ ಆರಾಧ್ಯಾಂ ಅಂತ ಇರುತ್ತೆ ಆ ಮೊದಲನೇ ಪದಗಳು. ಈ ಮಂತ್ರವನ್ನು ನಾನು ಅಷ್ಟಾಗಿ ಧ್ಯಾನ ಮಾಡಿಲ್ಲ, ಆದ ಕಾರಣ ನಾನು ಈ ಮಂತ್ರವನ್ನ ಆ ನಿಮಗೆ ಹೇಳ್ತಾ ಇಲ್ಲ, ಈ ಈ ಯೂಟ್ಯೂಬ್ ಚಾನಲ್ ಈ ವಿಡಿಯೋದಲ್ಲಿ ತಿಳಿಸ್ತಾ ಇಲ್ಲ. ಆದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಈ ಮಂತ್ರವನ್ನು ಹಾಕಿರ್ತೇನೆ, ದಯವಿಟ್ಟು ಅದನ್ನ ನೋಡ್ಕೊಳ್ಳಿ. ಅಥವಾ ಸೌಂದರ್ಯ ಲಹರಿ ಪುಸ್ತಕದಲ್ಲಿ ಈ ಮಂತ್ರವನ್ನ ಆ ನೋಡ್ಕೊಂಡ್ಬಿಟ್ಟು ಧ್ಯಾನ ಮಾಡಕ್ ಆರಂಭ ಮಾಡಿದ್ರೆ ನಿಮ್ಮ ಗಂಡನ ಮನಸ್ಸು ಕ್ರಮೇಣ ನಿಮ್ಮತ್ತ ವಾಲುತ್ತದೆ. ಆ ಮನಸ್ಸಿನಲ್ಲಿ, ಆ ಹೃದಯದಲ್ಲಿ ನಿಮ್ಮ ಬಗ್ಗೆ ಪ್ರೀತಿ ಹುಟ್ಟುತ್ತದೆ. ತಾಯಿ ಆದಿಶಕ್ತಿಯೇ ನಿಮ್ಮನ್ನು ಒಂದು ಮಾಡ್ತಾಳೆ. ಇದರನ್ನು ನಂಬಿಕೆ ಇಟ್ಟು, ದೃಢ ನಂಬಿಕೆ ಇಟ್ಟು ತಾಯಿಯನ್ನು ಭಕ್ತಿಯಿಂದ ಈ ಮಂತ್ರದಿಂದ ಧ್ಯಾನಿಸಿದರೆ ನಿಮ್ಮ ಏನು ಕೌಟುಂಬಿಕ ಸಮಸ್ಯೆ, ನಿಮ್ಮ ಯಜಮಾನ್ರೇನು ನಿಮ್ಮಿಂದ ದೂರ ಇದ್ದಾರೆ, ಆ ಸಮಸ್ಯೆ ಕ್ರಮೇಣ ಪರಿಹಾರ ಆಗ್ತದೆ. ಹಾಗೆ ಈ ಮಂತ್ರವನ್ನು ಅತ್ಯಂತ ನಂಬಿಕೆ ಇಟ್ಟು ಧ್ಯಾನ ಮಾಡಕ್ ಶುರು ಮಾಡಿ. ವೀಕ್ಷಕರೇ, ಯಾರ ಯಜಮಾನರು, ಯಾರ ಪತಿದೇವರು ನಿಮ್ಮ ನಿಮ್ಮಿಂದ ದೂರ ಇದ್ದಾರೋ ಅವರು ಎಷ್ಟು ದೃಢ ನಂಬಿಕೆಯಿಂದ ಈ ಧ್ಯಾನ ಮಾಡ್ಬೇಕಂದ್ರೆ, ನಿಮ್ಮ ಯಜಮಾನರು ಬರಬೇಕು, ನಿಮ್ಮನ್ನು ಅತ್ಯಂತ ಪ್ರೀತಿಯಿಂದ ಕಾಣಬೇಕು. ಅಲ್ಲಿವರೆಗೂ ನೀವು ಈ ಧ್ಯಾನವನ್ನ ಮಾಡುತ್ತಲೇ ಇರಬೇಕು. ನಾನು ಇಷ್ಟೇ ದಿನ ಅಂತ ಹೇಳಲ್ಲ ಅಥವಾ ಇಷ್ಟೇ ತಿಂಗಳು ಅಂತ ಹೇಳಲ್ಲ. ಯಾಕೆ ಹೇಳಲ್ಲ ಅಂದ್ರೆ ಅದು ನಿಮ್ಮ ಕರ್ಮ ಇರ್ತದೆ. ಕರ್ಮ ಇರದಲೆ ಯಾವುದೇ ತೊಂದರೆ ನಿಮಗೆ ಆಗೋದಿಲ್ಲ. ಆದ್ದರಿಂದ ಈ ಧ್ಯಾನವನ್ನೂ ಮಾಡಿ. ಹಾಗೆಯೇ ಸಪ್ತಮಾಧಿಪತಿ ಮತ್ತು ಸಪ್ತಮ ನೋಡಿ, ನಿಮ್ಮ ಜಾತಕದಲ್ಲಿ ಸಪ್ತಮದಲ್ಲಿ ಏನಿದೆ ಮತ್ತು ಸಪ್ತಮಾಧಿಪತಿ ಎಲ್ಲಿದ್ದಾನೆ, ಸಪ್ತಮಕ್ಕಾಗಲಿ ಸಪ್ತಮಾಧಿಪತಿಗಾಗಲಿ ಯಾವುದಾದರೂ ಅಶುಭ ಗ್ರಹಗಳ ದೃಷ್ಟಿ ಇದೆಯಾ ಅದನ್ನ ನೋಡ್ಕೊಳ್ಳಿ. ಅದು ಹೇಗೆ ತಿಳಿಬೇಕಂದ್ರೆ ನಿಮ್ಮ ಶಾಸ್ತ್ರಿಗಳಿಂದನೇ ತಿಳಿಬೇಕು. ನಿಮ್ಮ ಶಾಸ್ತ್ರಿಗಳ ಹತ್ರ ಹೋಗಿ ನಿಮ್ಮ ಜಾತಕವನ್ನಿಟ್ಟು ನೀವು ಕೇಳ್ಕೋಬಹುದು. ಅಥವಾ ನಮ್ಮ ನಂಬರ್ಗೆ ಕಲೆ ಕರೆ ಮಾಡಿ ನಾನೇ ತಿಳಿಸ್ತೇನೆ, ಸಲಹೆಯನ್ನು ನೀಡ್ತೇನೆ. ಹಾಗೆಯೇ ಇಲ್ಲಪ್ಪ ನಮ್ ಜಾತಕನೇ ಇಲ್ಲ, ನಮ್ ಕುಂಡ್ಲಿ ಇಲ್ಲ, ನಮ್ ಟೈಮ್ ಗೊತ್ತಿಲ್ಲ ಅನ್ನೋದಾದ್ರೆ ಅದಕ್ಕೂ ಯೋಚಿಸಬೇಡಿ. ಈ ಮಂತ್ರ ಸೌಂದರ್ಯ ಲಹರಿಯ ಈ ಐದನೇ ಮಂತ್ರವನ್ನ ನೀವು ಧ್ಯಾನಿಸಿದ್ದೇ ಆದರೆ ನಿಮ್ಮ ಯಜಮಾನ ಎಷ್ಟು ದೂರದಲ್ಲಿದ್ದರು ನೋಡಿ, ಅಮೇರಿಕಾದಲ್ಲಿದ್ದರೂ ಕೂಡ ಅವರ ಹೃದಯದಲ್ಲಿ ನಿಮ್ಮ ಬಗ್ಗೆ ಪ್ರೀತಿ ಹುಟ್ಟುತ್ತದೆ. ಅದೇ ತಾಯಿಯ ಶಕ್ತಿ ಮಂತ್ರದ ಶಕ್ತಿ, ಆದಿಶಕ್ತಿಯ ಮಂತ್ರದ ಶಕ್ತಿ, ಅದೇ ಒಂದು ಆಶೀರ್ವಾದ. ತಾಯಿ ಆಶೀರ್ವಾದ ಸಿಕ್ಕಿದ್ದೇ ಆದರೆ ನೀವು ಬದುಕಿನಲ್ಲಿ ಗೆಲುವನ್ನು ಕಾಣ್ತೀರಾ. ಇಬ್ಬರೂ ಕೂಡ ನಿಸ್ಸಂದೇಹವಾಗಿ ಮುಂದೆ ಚೆನ್ನಾಗಿ ಬಾಳ್ತೀರಾ ಅಂತ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ವೀಕ್ಷಕರೇ, ಯಾರ್ಯಾರಿಗೆ ಮಾಟ ಮಂತ್ರಕ್ಕೊಳಪಟ್ಟಿದ್ದೀರಾ ಅಥವಾ ಮಾಟ ಮಂತ್ರದಿಂದ ಏನಾದ್ರೂ ನಿಮ್ಮ ಯಜಮಾನರನ್ನು ಸೆಳ್ಕೊಂಡಿದ್ರೆ ಯಾರಾದ್ರೂ, ಅದಕ್ಕೂ ಕೂಡ ನಾವು ಸಲಹೆಯನ್ನು ನೀಡ್ತೇವೆ. ಅದಕ್ಕೆ ಏನ್ ಮಾಡ್ಬೇಕು ಅಂತ ನಾವು ನಿಮಗೆ ತಿಳಿಸ್ತೇವೆ. ಸ್ವಲ್ಪ ತಡ ಆಗ್ಬೋದು, ಯಾಕಂದ್ರೆ ಅದು ಸಕ್ಸಸ್ ಆಗ್ಲಿಕ್ಕೆ, ಯಾಕೆಂದ್ರೆ ಆ ಕಡೆಯಿಂದ ಅವ್ರು ಮಾಟ ಮಾಡ್ತಾ ಇರ್ತಾರೆ. ಆ ಮಾಟ ಮಂತ್ರವನ್ನ ಹೊಡೆದಾಕಿ ಅದನ್ನ ದಾಟಿ ನಾವು ಗೆಲ್ಬೇಕಾಗ್ತದೆ. ಆದ್ದರಿಂದ ಸ್ವಲ್ಪ ತಡವಾಗಬಹುದು. ಆದರೂ ಕೂಡ ನೀವು ಛಲವನ್ನು ಬಿಡದೆ ಈ ಮಂತ್ರವನ್ನು ಧ್ಯಾನ ಮಾಡಿ, ಹಾಗೆ ನಾವು ಹೇಳಿದ ಆಚರಣೆಗಳನ್ನು ಮಾಡಿದ್ದೇ ಆದರೆ ನಿಮ್ಮ ಬದುಕಿನಲ್ಲಿ ನೀವು ಬೆಳಕನ್ನು ಕಾಣಬಹುದು.
ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ನಲ್ಲಿ ನಮ್ಮ ನಂಬರನ್ನ ನಾವು ಕೊಟ್ಟಿದ್ದೇವೆ, ಡಿಸ್ಪ್ಲೇ ಮಾಡಿದ್ದೇವೆ. ಯಾರಿಗಾದರೂ ಕಷ್ಟವಿದ್ದರೆ, ತೊಂದರೆಯಲ್ಲಿದ್ದರೆ ಅಥವಾ ಸೋಲುಗಳನ್ನೇ ಅನುಭವಿಸುತ್ತಿದ್ದರೆ, ಮಾಟ ಮಂತ್ರ, ವಾಮಾಚಾರ, ಭಾನಾಮತಿ ಯಾವುದೇ ತೊಂದರೆಗೊಳಪಟ್ಟಿದ್ದರು, ಶತ್ರುಗಳು ಎಷ್ಟೇ ಕಾಡ್ತಾ ಇದ್ರು ಚಿಂತಿಸಬೇಡಿ. ನಮ್ಮ ನಂಬರ್ಗೆ ಕರೆ ಮಾಡಿ, ನಾವು ಸಲಹೆಯನ್ನ ನೀಡ್ತೇವೆ. ನಿಮ್ಮ ಗೆಲುವು ಅದು ನಮ್ಮ ಜವಾಬ್ದಾರಿ. ನಿಮ್ಮ ಮನೆಯಲ್ಲಿ ನೋಡಿ, ಸಾಕಷ್ಟು ಮನೆತನಗಳು ನನ್ನನ್ನು ವರ್ಷಗಟ್ಲೆ ಫಾಲೋ ಮಾಡಿದ್ವು. ವರ್ಷಗಟ್ಲೆ, ವರ್ಷ, ಎರಡು ವರ್ಷ, ಏಳು ಏಳು, ಎಂಟೆಂಟು, ಹತ್ತತ್ತು ವರ್ಷ ನನ್ನನ್ನು ಫಾಲೋ ಮಾಡ್ತಾ ಇದ್ದಾರೆ. ಸಾಕಷ್ಟು ಮನೆಗಳಲ್ಲಿ ನೆಮ್ಮದಿ ಸ್ಥಾಪನೆ ಆಗಿದೆ. ನೀವು ಕೂಡ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ.